ಸರ್ಕಾರಿ ನೌಕರಿ ಹತ್ಯೆಗೆ ಸಮ. ನಾವು ಚಿಕ್ಕವರಿದ್ದಾಗ ಬರೀ ರ್ಯಾಂಕ್ ರ್ಯಾಂಕ್ ರ್ಯಾಂಕ್, ಯಾವ ಕಾಲೇಜಿಗೆ ಅಷ್ಟು ರ್ಯಾಂಕು, ಕೆ ಇ ಬೋರ್ಡ್ಸಿಗೆ ಅಷ್ಟು ರ್ಯಾಂಕು.
ನಮ್ಮ ರಾಜ್ಯದಲ್ಲಿ ಗೌರ್ಮೆಂಟ್ ಕೆಲಸ ಖಾಲಿ ಇರತಕ್ಕದ್ದು ಎಷ್ಟು ಅಂದ್ರೆ ಎರಡು ಲಕ್ಷದ ಐವತ್ತು ಆರು ಸಾವಿರ. ಬಟ್ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತು ನಾಲ್ಕಿನ ಸಾಲಿನಲ್ಲಿ ಎಷ್ಟು ಜನ ಗ್ರಾಜುಯೇಷನ್ ನ ಕಂಪ್ಲೀಟ್ ಮಾಡ್ಕೊಂಡ್ ಬಂದಿದ್ದಾರೆ ಅಂದ್ರೆ ನಾಲ್ಕು ಲಕ್ಷದ ಅರವತ್ತು ಸಾವಿರ ಜನ ಡಿಗ್ರಿಯನ್ನ ಕಂಪ್ಲೀಟ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಪ್ರತಿ ವರ್ಷ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಿ Loka Digital Media, ನಾನು ತರುಣ್ ಲೋಕೇಶ್. ನಮ್ಮ ದೇಶದ ಮಧ್ಯಮ ವರ್ಗದ ಬಹುತೇಕ ಪೋಷಕರು ಹಾಗೂ ಮಕ್ಕಳು ಸಹಿತ ಏನಂತ ಕನ್ಸು ಕಾಣ್ತಾ ಇರ್ತಾರೆ ಅಂದ್ರೆ, ನನ್ನ ಮಗ ಒಂದು ಗೌರ್ಮೆಂಟ್ ಜಾಬ್ ಅನ್ನ ಗಿಟ್ಟಿಸ್ಕೊಂಡ್ರೆ ಸಾಕು, ಅವನ ಲೈಫ್ ಸೆಟಲ್ ಅಂತ ಸ ಬಹುತೇಕ ಪೋಷಕರು ಕನ್ಸು ಕಾಣ್ತಾ ಇರ್ತಾರೆ, ಮಕ್ಕಳು ಸಹಿತ ಕನ್ಸನ್ನ ಕಾಣ್ತಾ ಇರ್ತಾರೆ. ಹಾಗಾದ್ರೆ ನಮ್ಮ ರಾಜ್ಯದಲ್ಲಿ ಹಂಗಂದ್ರೆ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಗೌರ್ಮೆಂಟ್ ಕೆಲಸಗಳಿದೆ, ಹಂಗಂದ್ರೆ ಸರ್ಕಾರಿ ನೌಕರಗಳಿದೆ, ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ, ಇನ್ನೂ ಉದ್ಯೋಗಗಳು ಎಷ್ಟು ಖಾಲಿ ಇದೆ, ಸರ್ಕಾರಿ ಅಧಿಕಾರಿಗಳ ಮೇಲೆ ಹಾಗೂ ಸರ್ಕಾರಿ ನೌಕರರ ಮೇಲೆ ರಾಜಕೀಯದವರು ಯಾವ ರೀತಿಯ ದೌರ್ಜನ್ಯವನ್ನ ಎಸಗ್ತಾ ಇದ್ದಾರೆ, ಈ ವಿಡಿಯೋದಲ್ಲಿ ಸಂಪೂರ್ಣವಾದಂತ ಒಂದು ಮಾಹಿತಿಯನ್ನ ತಿಳ್ಕೊಂಡೋಗೋಣ. ಯಾರ್ಯಾರು ಸರ್ಕಾರಿ ನೌಕರರು ಕನ್ಸ್ಕೊಂಡಿದ್ದೀರೋ ಅಥವಾ ಸರ್ಕಾರಿ ನೌಕರ ಕೆಲಸವನ್ನ ಮಾಡ್ತಾ ಇದ್ದೀರೋ, ಸಾಮಾನ್ಯ ನಾಗರಿಕರು ಸಹಿತ ಈ ವಿಡಿಯೋವನ್ನ ದಯವಿಟ್ಟು ನೋಡಿ, ಪೂರ್ತಿ ನೋಡಿ. ಮೊದಲನೇದಾಗಿ ನಮ್ಮ ರಾಜ್ಯದಲ್ಲಿ ಎಷ್ಟು ಗೌರ್ಮೆಂಟ್ ಕೆಲಸಗಳಿದೆ ಅಂತ ತಿಳ್ಕೊಳ್ಳೋಣ. ಸುಮಾರು ಏಳು ಲಕ್ಷದ ಎಪ್ಪತ್ತ ಎರಡು ಸಾವಿರ ಗೌರ್ಮೆಂಟ್ ಕೆಲಸಗಳಿದೆ ನಮ್ಮ ರಾಜ್ಯದಲ್ಲಿ. ಅದರ ನೆಕ್ಸ್ಟ್ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ ಅಂತ ನೀವು ನನ್ನನ್ನ ಕೇಳೋದಾದ್ರೆ ಐದು ಲಕ್ಷದ ಎಪ್ಪತ್ತ ಆರು ಸಾವಿರ ಜನ ಆಲ್ರೆಡಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಎಷ್ಟು ವೇಕೆನ್ಸಿ ಇದೆ ಅಂತ ನೀವು ನನ್ನನ್ನ ಕೇಳೋದಾದ್ರೆ ಎರಡು ಲಕ್ಷದ ಐವತ್ತು ಆರು ಸಾವಿರ ವೇಕೆನ್ಸಿಗಳಿದೆ. ಕೆಲವೊಂದಿಷ್ಟು ಪೋಸ್ಟ್ಗಳಿಗೆ ಕಾಲಾಗುತ್ತೆ, ಕೆಲವೊಂದಿಷ್ಟು ಪೋಸ್ಟ್ಗಳಿಗೆ ಕಾಲಾಗಲ್ಲ. ಈಗ ಮತ್ತೆ ಹೇಳ್ತಾ ಇದೀನಿ ಕೇಳಿಸ್ಕೊಳ್ಳಿ, ನಮ್ಮ ರಾಜ್ಯದಲ್ಲಿ ಗೌರ್ಮೆಂಟ್ ಕೆಲಸ ಖಾಲಿ ಇರತಕ್ಕದ್ದು ಎಷ್ಟು ಅಂದ್ರೆ ಎರಡು ಲಕ್ಷದ ಐವತ್ತು ಆರು ಸಾವಿರ. ಬಟ್ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತು ನಾಲ್ಕಿನ ಸಾಲಿನಲ್ಲಿ ಎಷ್ಟು ಜನ ಗ್ರಾಜುಯೇಷನ್ ನ ಕಂಪ್ಲೀಟ್ ಮಾಡ್ಕೊಂಡ್ ಬಂದಿದ್ದಾರೆ ಅಂದ್ರೆ ಬಿ ಎ ಆಗ್ಲಿ, ಬಿ ಕಾಮ್ ಆಗ್ಲಿ, B S C, B C A ಯಾವ್ದಾದ್ರು ನೀವು ತಗೊಬೋದು. ಎಲ್ಲಾ ಕ್ಯಾಟಗರಿಯನ್ನು ಒಂದು ಗೂಡಿಸಿದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕನೇ ಸಾಲಿನಲ್ಲಿ ನಾಲ್ಕು ಲಕ್ಷದ ಅರವತ್ತು ಸಾವಿರ ಜನ ಡಿಗ್ರಿಯನ್ನ ಕಂಪ್ಲೀಟ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಆದ್ರೆ ನಮ್ಮ ಕರ್ನಾಟಕದಲ್ಲಿ ವೇಕೆನ್ಸಿ ಇರತಕ್ಕದ್ದು ಗೌರ್ಮೆಂಟ್ ಜಾಬ್ ಎಷ್ಟು ಅಂದ್ರೆ ಬರೀ ಎರಡು ಲಕ್ಷದ ಐವತ್ತ ಆರು ಸಾವಿರ ಜನ. ಇದೆಂತ ವಿಪರ್ಯಾಸ ಅನ್ಸುತ್ತೆ ನೋಡಿ. ಕರ್ನಾಟಕದಲ್ಲಿ ಏಳು ಲಕ್ಷದ ಎಪ್ಪತ್ತ ಎರಡು ಸಾವಿರ ಕೆಲಸಗಳಿದೆ, ಗೌರ್ಮೆಂಟ್ ಕೆಲಸ ಎಲ್ಲ ಸೇರಿ, ಎಲ್ಲಾ ಕೆಲಸಗಳನ್ನು ಸೇರಿ. ಬಟ್ ಎರಡ್ ಸಾವಿರ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಸಾಲು, ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಅಥವಾ ಇಪ್ಪತ್ತಾರನೇ ಸಾಲು ಇವೆರಡು ಸೇರಿದ್ರೆ ಹೆಚ್ಚು ಕಮ್ಮಿ ಒಂಬತ್ತು ಲಕ್ಷದಷ್ಟು ಡಿಗ್ರಿಯನ್ನ ಕಂಪ್ಲೀಟ್ ಮಾಡ್ಕೊಂಡ್ ಬರ್ತಾರೆ. ನಾಲ್ಕರಿಂದ ಐದು ಲಕ್ಷ ಜನ ಗೌರ್ಮೆಂಟ್ ಕೆಲ್ಸಕ್ಕೆ ಯಾವ್ದಾದ್ರು ಒಂದು ಪೋಸ್ಟ್ಗೆ ಅಪ್ಲಿಕೇಶನ್ ಹಾಕಿ ಹಾಕಿರ್ತಾರೆ. ಉಳ್ದವ್ರು ಹಾಕಿರ್ತಾರೋ ಬಿಟ್ಟಿರ್ತಾರೋ ನನ್ಗಂತೂ ಗೊತ್ತಿಲ್ಲ. ಇದ್ರ ಬಗ್ಗೆ ಯಾಕೆ ಚರ್ಚೆ ಆಗ್ತಾ ಇದೆ ಅಂತ ನೀವು ನನ್ನ ಕೇಳೋದಾದ್ರೆ, ಒಂದು ಪತ್ರಕರ್ತರಾದಂತ ಅಜಿತ್ ಹನುಮಕ್ಕನವರ ಒಂದು ಭಾಷಣದಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಏನಂತ ಅಂದ್ರೆ, ಸರ್ಕಾರಿ ನೌಕರಿ ಸಮ
ನನ್ನ ಹೇಳಿಕೆಯ ಬಗ್ಗೆ ಚರ್ಚೆಗಳಾದರೆ ಆಗಲಿ. ಸರ್ಕಾರಿ ನೌಕರಿ ಆತ್ಮ ಸಮ. ನಾವು ಚಿಕ್ಕವರಿದ್ದಾಗ ಬರೀ ರ್ಯಾಂಕ್ ರ್ಯಾಂಕ್ ರ್ಯಾಂಕ್, ಯಾವ ಕಾಲೇಜಿಗೆ ಅಷ್ಟು ರ್ಯಾಂಕು, ಕೆ ಇ ಬೋರ್ಡ್ಸಿಗೆ ಅಷ್ಟು ರ್ಯಾಂಕು.
ಅಂತ. ಇದು ಎಷ್ಟು ನಿಜ ಅನ್ಸುತ್ತೆ ಅಂದ್ರೆ, ಈಗ ಮುಂದಿನ ಘಟನಾವಳಿಗಳನ್ನ ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ. ಒಂದೇ ಒಂದು ಘಟನೆಯನ್ನ, ಒಂದು ಆಡಿಯೋ ಕ್ಲಿಪ್ ಅನ್ನ ಹಾಕ್ತೀನಿ, ಕೇಳಿಸ್ಕೊಳ್ಳಿ.
ಮಾತಾಡ್ತಾ ಇದ್ದೀರಾ ಒಬ್ಬ ಅಧಿಕಾರಿ.
ಇದಾರೆ ಮೇಡಮ್ ಬಿಡ್ರಿ.
ಈಗೇನು ಇದೊಂದು ಆಡಿಯೋ ಕೇಳಿದ್ರು, ಸರ್ಕಾರಿ ಅಧಿಕಾರಿಗೆ ರಾಜಕಾರಣಿ ಮಗ ಆ ರೀತಿ ಪದವನ್ನ ಬಳಸಿ ಬೈದಿದ್ದಾನೆ ಎಂಬ ಒಂದು ಆರೋಪ ಬಂದಿರೋ ತಕ್ಕದ್ದು. ಎಲ್ಲ ಸುದ್ದಿವಾಹಿನಿಗಳು ಇದನ್ನ ಬ್ರೇಕಿಂಗ್ ನ್ಯೂಸ್ ಆಗಿ ಸುದ್ದಿ ಮಾಡ್ತಾ ಇರುತ್ತೆ, ನಿರಂತರವಾಗಿ ಸುದ್ದಿಯನ್ನ ಮಾಡ್ತಾ ಇರ್ತಾರೆ. ಹಿಂದಿನ ದಿನ ಈ ಸುದ್ದಿ ಬ್ರೇಕ್ ಆಗಿರುತ್ತೆ, ಮಾರನೇ ದಿನ ಈತನ ಮೇಲೆ ಎಫ್ ಐ ಆರ್ ಆಗೋದಿಲ್ಲ. ಯಾರ ಮೇಲೆ ಹೇಳಿ? ರಾಜಕಾರಣಿ ಮಗನ ಮೇಲೆ ಎಫ್ ಐ ಆರ್ ಆಗೋದಿಲ್ಲ. ಬಟ್ ಎಲ್ಲ ಸುದ್ದಿ ಮಾಧ್ಯಮಗಳಲ್ಲಿ ಆತನ ಮೇಲೆ ಆರೋಪವನ್ನ ಎಸಗ್ತಾ ಇರ್ತಾರೆ. ಇನ್ನೊಂದು ವಿಡಿಯೋ ಕ್ಲಿಪ್ ಅನ್ನು ಹಾಕ್ತೀನಿ, ನೋಡ್ಕೊಂಡ್ ಬಂದ್ರಪ್ಪ. ಸಿಎಂ ಸಿದ್ದರಾಮಯ್ಯ ಅವರು ಒಬ್ಬ I P S ಮೇಲೆ ಒಂದು ಬಹಿರಂಗ ಸ್ಟೇಜ್ ನಲ್ಲಿ ಕಪಾಲ ಕೊಡಕ್ ಹೋಗ್ತಾರೆ, ಕಪಾಳ ಮೋಕ್ಷವನ್ನ ಮಾಡಕ್ ಹೋಗ್ತಾರೆ. ಯಾವ್ದೋ ಜಾತಿ ಆಧಾರದ ಮೇಲೆ ಸ್ಕಾಲರ್ಶಿಪ್ ನ ಗಳಿಸ್ಕೊಂಡು ಕಷ್ಟಪಟ್ಟು ಓದಿ ಹಗ್ಲು ರಾತ್ರಿ ಅಂತ ಕಾಣ್ದಲೆ ಓದಿರ್ತಾರೆ. ಅಂತವ್ರು ಐದು ವರ್ಷಕ್ಕೆ ತಾತ್ಕಾಲಿಕವಾಗಿ ಆಯ್ಕೆ ಆಗಿರೋರ ಹತ್ರ ಕಪಾಳ ಮೋಕ್ಷ ಮಾಡಿಸ್ಕೊಬೇಕಾ? ಇವರು ನಲವತ್ತು ವರ್ಷ ಐವತ್ತು ವರ್ಷ ರಿಟೈರ್ಮೆಂಟ್ ಇಲ್ದಲೆ ಕೆಲಸವನ್ನ ಮಾಡ್ತಾ ಇರ್ತಾರೆ ಸರ್ಕಾರಿ ಅಧಿಕಾರಿಗಳು. ಬಟ್ ರಾಜಕಾರಣಿಗಳ ಹತ್ರ ಹಿಂಗೆ ಅನ್ಸ್ಕೊಬೇಕಾ ಅಂತ ಅನ್ಸುತ್ತೆ. ಈಗ ನಾನು ಇದು ಓವರ್ ಆಲ್ ಆಗಿ ಇದ್ರ ಬಗ್ಗೆ ಏನೋ ಒಂದು ಕನ್ಕ್ಲೂಷನ್ ಕೊಡ್ತೀನಿ ಅಂದ್ರೆ, ಸರ್ಕಾರಿ ನೌಕರಿಗೆ ಏನಕ್ಕೆ ಇಷ್ಟು ಕಷ್ಟ ಪಡ್ತೀರಾ, ಬಡ್ದಾಡ್ತೀರಾ, ಏನಕ್ಕೆ ಹಿಂಗ ಆಡ್ತೀರಾ ಅಂತ ನಿಜಕ್ಕೂ ಗೊತ್ತಾಗ್ತಿಲ್ಲ ಅಪ್ಪ ನಿಂಗೆ. ಏನಕ್ಕೋಸ್ಕರ? For what, for why? Private job ಹೋದ್ರೆ ಇದಕ್ಕಿಂತ ಒಳ್ಳೊಳ್ಳೆ ಸಂಬಳ ಕೊಡ್ತಾ ಇರ್ತಾರೆ. ಗೌರ್ಮೆಂಟ್ ಕೆಲಸದಲ್ಲಿ ಏನ್ ಗೊತ್ತಾ, ಒಬ್ಬ ಒಂದು ಅವಿವೇಕಿಗೆ, ಸೋಂಬೇರಿಗೆ ಯಾವಾಗ ಕೆಲಸದಲ್ಲಿ ಆ ಕೆಲಸದಲ್ಲಿ ಸಂಬಳ ರೈಸ್ ಆಗುತ್ತೋ ಅವಾಗ್ಲೇನೆ ಒಬ್ಬ ಕೆಲಸಗಾರನಿಗೂ ಸಹಿತ, ನಿಷ್ಠಾವಂತ ಕೆಲಸಗಾರನಿಗೂ ಸಹಿತ ಸಂಬಳ ರೈಸ್ ಆಗೋದು. ಬಟ್ ಬಟ್ ಪ್ರೈವೇಟ್ ಜಾಬ್ಗಳಲ್ಲಿ ಹಾಗೆ ಆಗಲ್ಲ. ನೀನು ಒಳ್ಳೆ ಟ್ಯಾಲೆಂಟ್ ಇತ್ತು ಅಂದ್ರೆ ಹತ್ತು ವರ್ಷದಿಂದ ಒಬ್ಬ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ರೆ ಅವನನ್ನ ಮೀರ್ಸಿ ನೀನು ಇನ್ನೊಂದ್ ಸ್ಥಾನಕ್ಕೆ ಹೋಗಿರ್ತೀಯ. ಒಂದೇ ವರ್ಷ ಕೆಲಸ ಮಾಡಿದ್ರು ಸಾಕು ನೀನು. ಪ್ರೈವೇಟ್ ಜಾಬ್ ನಲ್ಲಿ ಆ ರೀತಿ ಇರುತ್ತೆ. ಕರ್ನಾಟಕದಲ್ಲಿ ಒಂದ್ ಎಂಟು ಲಕ್ಷ ಗೌರ್ಮೆಂಟ್ ಜಾಬ್ ಇದೆ ಅಂತಾನೆ ತಗೊಳ್ಳೋಣ. ಬಟ್ ಎರಡ್ ಎರಡರಿಂದ ಮೂರು ವರ್ಷಕ್ಕೆನೆ ಅಷ್ಟು ಪೋಸ್ಟ್ ಗಳನ್ನ ಕಂಪ್ಲೀಟ್ ಮಾಡುವಷ್ಟು ಜನ ಗ್ರಾಜ್ಯುಯೇಟ್ ಆಗಿ ಬರ್ತಾ ಇದ್ದಾರೆ ಗೌರ್ಮೆಂಟ್ ಜಾಬ್ಗಳಿಗೆ. ಏನ್ ಅಷ್ಟು ಕಮ್ಮಿ ಇರುವಂತ ವ್ಯಾಪ್ತಿಗೆ ಏನಕ್ಕೋಸ್ಕರ ಅಷ್ಟೊಂದು ಕಷ್ಟ ಪಡ್ತೀರಾ? ಈ ಯಾರೋ ಒಬ್ಬ ಯು ಪಿ ಎಸ್ ಸಿ ತಗೊಂಡು I P S C ಕೆಲಸವನ್ನ ತಗೊಬೇಕು ನಾನು ಅಂತ ಕನ್ಸ್ ಕಟ್ಟಿರ್ತಾನೆ. ಆ ಮಟ್ ಕೊನೆ ಮಟ್ಟಕ್ಕೆ ಯಾವ ಮಟ್ಟಕ್ಕೆ ಬರ್ತಾ ಇರ್ತಾರೆ ಅಂದ್ರೆ ಅವರು ಅಟ್ಲೀಸ್ಟ್ ನಾನು ಪ್ರೈಮರಿ ಟೀಚರ್ ಅವ್ರು ಆಗ್ಬಿಡೋಣ ಅನ್ನೋ ಮಟ್ಟಕ್ಕೆ ಬಂದಿರ್ತಾರೆ. ಅಷ್ಟೆಲ್ಲ ಕಷ್ಟಪಟ್ಟು ಓದಿ ನಾನು ಯು ಪಿ ಎಸ್ ಸಿ ತಗೊಬೇಕು, I P S C ಮಾಡ್ಬೇಕು ಅಂತ ಕಷ್ಟಪಟ್ಟು ಓದಿರ್ತಾರೆ, ಕನ್ಸನ್ನ ಕಟ್ಕೊಂಡಿರ್ತಾರೆ. ಅವ್ರಿಗೆ ಕೆಲಸ ಸಿಗ್ದಲೇ ಇರುವಂತ ಕಾರಣದಿಂದ ಕೊನೆ ಮಟ್ಟಕ್ಕೆ ಏನಂತ ಕನ್ಸ್ ಕಾಣ್ತಾರೆ ಅಂದ್ರೆ ಅಟ್ಲೀಸ್ಟ್ ನಾನು ಟೀಚರ್ ಆಗ್ಬೇಕು, ಪ್ರೈಮರಿ ಟೀಚರ್, ಗೌರ್ಮೆಂಟ್ ಟೀಚರ್ ಆಗ್ಬೇಕು ಅಂತ ಕನ್ಸನ್ನ ಕಾಣ್ತಾ ಇರ್ತಾರೆ. ನೀವು ಕನ್ಸನ್ನ ಕಟ್ಕೊಂಡ್ ಬಂದಿದ್ದೇನು, ಕೊನೆಗೆ ನೀವ್ ಏನ್ ಆಗ್ತಾ ಇದ್ದೀರಾ? ಓವರ್ ಆಲ್ ಆಗಿ ಏನ್ ಹೇಳ್ತೀನಿ ಅಂದ್ರೆ, ಗೌರ್ಮೆಂಟ್ ಜಾಬ್ನ ತಗೊಳ್ಳಿ, ತಗೊಳ್ಳೋದೇ ಬೇಡ, ನೀವು ತಗೊಳ್ಳೇಬೇಡಿ ಅಂತ ನಾನೇನು ಹೇಳಕ್ ಹೋಗೋದಿಲ್ಲ. ಬಟ್ ಒಂದು ಅಂತಿಮ ವರ್ಷ ಅಂತ ಹಾಕೊಳ್ಳಿ. ಆ ವರ್ಷದೊಳಗಡೆ ನೀವು ಗೌರ್ಮೆಂಟ್ ಜಾಬ್ ಅನ್ನ ತಗೊಂಡ್ಬಿಟ್ರಿ ಅಂದ್ರೆ ತಗೊಂಡ್ ಕೆಲಸ ಮಾಡ್ಕೊಂಡು ಹೋಗಿ. ಅಕಸ್ಮಾತ್ ಏನಾದ್ರು ಆ ವರ್ಷದೊಳಗಡೆ ನೀವು ಗೌರ್ಮೆಂಟ್ ಕೆಲಸವನ್ನ ಗಿಟ್ಟಿಸ್ಕೊಳ್ಳಿಲ್ಲ ಅಂದ್ರೆ ಆ ಕೆಲಸವನ್ನ ಬಿಟ್ಟು ಯಾವ್ದಾದ್ರು ಪ್ರೈವೇಟ್ ಜಾಬ್ ಅನ್ನ ನೋಡ್ಕೊಳ್ಳಿ. ಇಲ್ಲಾಂದ್ರೆ ಮುಂದಿನ ಫ್ಯೂಚರ್ ಬಹಳ ಕಷ್ಟ ಇದೆ. ಯಾರು ಡಿಗ್ರಿ ಮಕ್ಕಳನ್ನ ಓದ್ ಯಾರು ಡಿಗ್ರಿ ಓದ್ತಾ ಇದ್ದೀರೋ ಅಂಥವ್ರಂತೂ ನಿಜಕ್ಕೂ ಇದ್ರ ಬಗ್ಗೆ ಒಂಚೂರು ಗಮನವನ್ನ ಹರಿಸಲೇಬೇಕು. ಎಸ್ಪೆಷಲಿ ಬಿ ಎ ಮಕ್ಕಳು, ಬ್ಯಾಚುಲರ್ ಆಫ್ ಆರ್ಟ್ಸ್, ಇವರೇ ತುಂಬಾ ಕನಸನ್ನ ಕಟ್ಕೊಂಡಿರತಕ್ಕದ್ದು, ನಾನು ಗೌರ್ಮೆಂಟ್ ಕೆಲಸವನ್ನ ತಗೊಬೇಕು ಅಂತ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮುಖಾಂತರ ಬರ್ತಿಳಿಸಿ. ನಮ್ಮ ಚಾನಲ್ಗೆ ಏನಾದ್ರು ಫಸ್ಟ್ ಟೈಮ್ ಭೇಟಿ ಕೊಟ್ಟಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಮೇಲೆ ಕೂಡ ಕ್ಲಿಕ್ ಮಾಡ್ಬೋದು. ಇದ್ರ ಬಗ್ಗೆ ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮುಖಾಂತರ ಬರ್ತಿಳಿಸ್ರಪ್ಪ, ಏನ್ ಅನ್ಸುತ್ತೆ ಗೌರ್ಮೆಂಟ್ ಜಾಬ್ಗಳ ಬಗ್ಗೆ. ನೋಡ್ತಾರೆ Loka Digital Media, ಇದು ಭಯವಿಲ್ಲದ ಧ್ವನಿ, ನಿಮ್ಮ ಧ್ವನಿ.